ಆಯ್ತಾಯ್ತು.
ಗ್ರಾಮದ ಸುಧಾರಣೆ ಮತ್ತು ಎಲ್ಲ ಹಳ್ಳಿಗಳ ಸುಧಾರಣೆಗಾಗಿ ನಾವು ಸಂಘಟನೆ ಮಾಡಬೇಕಾಗ್ತೈತಿ. ತಹಸೀಲ್ದಾರ್ ಆಫೀಸ್ ಆಗಲಿ, ಯಾವುದು DC office ಆಗಲಿ, AC office ಆಗಲಿ, ಪೊಲೀಸ್ ಸ್ಟೇಷನ್ ಇರಲಿ, ಯಾವ ಸರ್ಕಾರ ಇರಲಿ, ಯಾರು MLA ಇರಲಿ, ಮಂತ್ರಿಗಳಿರಲಿ, ಹಂಗವಾದ್ರೆ ಯಾರು ಮಾತಾಡ್ಸಂಗಿಲ್ಲ. ನೀವೇ ಒಂದು 10 ಜನ ಸಂಘಟನೆದವ್ರು ಹೋಗ್ಲಿ, ಯಾಕೆ ಬಂದಾರಪ್ಪ ರೈತರಂತ ಕರೆದು ಮಾತಾಡಿಸ್ತಾರ. ನಾವು ಹಂಗ ಹೋಗ್ಲಿ, ಯಾರು ಮಾತಾಡ್ಸಂಗಿಲ್ಲ. ತಹಸೀಲ್ದಾರ್ ಆಫೀಸರ್ ನೀವು ಸಂಜೆ ತನಕ ಕುಂಡ್ರಿ, DC officer ನೀವು ಕುಂಡ್ರಿ, ನಿಮ್ಮನ್ನ ಯಾರು ಒಬ್ರು ಕರೆದಿಲ್ಲ. ಅದ ಒಂದು 10 ಮಂದಿ ನೀವು ರೈತರು ಶಾಲ್ ಹಾಕೊಂಡು ಹೋಗ್ರಿ, ಶಾಲ್ದಾರ ಯಾರು ಬಂದಾರಪ್ಪ ರೈತರ ಯಾಕಂತ DC ಸಕಟ್ ಕರೆದು ಕೇಳ್ತಾನ. ಅದಕ್ಕಾಗಿ ಎಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ನಾವು ಸಂಘಟನೆ ಮಾಡಿದ್ರೆ ನಿಮ್ಮದೇ ಆದಂಥ ಒಂದು ಧೈರ್ಯ ಇರ್ತದೆ, ನಿಮ್ಮದೇ ಆದಂಥ ಒಂದು ಛಲ ಇರ್ತದೆ. ನೀವೇನು ಹಿಡಿದಿರ್ತೀರ ಹಠ ಸಾಧಿಸ್ಬೋದು. ನೀವು ಸಾಧಿಸಬೇಕಾದ್ರ ಪ್ರತಿಯೊಂದು ಸಂಘಟನೆ ಮಾಡಲೇಬೇಕು. ಮಹಾತ್ಮ ಗಾಂಧೀಜಿಯವರು ಕೂಡ ಸ್ವತಂತ್ರ ತರಬೇಕಾದ್ರೆ ಸಂಘಟನೆ ಮುಖಾಂತರನ ನಮಗೆ ಸ್ವತಂತ್ರ ಸಿಕ್ಕೈತಿ. ಆದ್ರೆ 1947ರಾಗ ಸ್ವತಂತ್ರ ಸಿಕ್ಕೈತಿ, ಆದ್ರೆ ಇನ್ನೂವರೆಗೆ ರೈತರಿಗೆ ಸ್ವತಂತ್ರ ಸಿಕ್ಕಿಲ್ಲ. ಸ್ವತಂತ್ರ ಸಿಕ್ಕೈತಿ ದೇಶಕ್ಕೆ, ಆದ್ರೆ ರೈತರಿಗೆ ಸ್ವತಂತ್ರ ಸಿಕ್ಕಿಲ್ಲ. ಈ ದೇಶದ ಬೆನ್ನೆಲುಬು ರೈತ ಅಂತಾರ, ಆದ್ರೆ ಯಾವುದೂ ರೈತ ಇಲ್ಲಿ ತನಕ ಮುಂದೆ ಬಂದೇ ಇಲ್ಲ. ನಾವು ಬೆಳೆದಂಥ ಬೆಳೆಗೆ ನಿಗದಿತ ಬೆಲೆ ಇಲ್ಲ, ಕಬ್ಬು ಬೆಳೆದು ಬೆಲೆ ಇಲ್ಲ, ಸೋಯಾಬೀನಕ್ಕಿಲ್ಲ, ಯಾವುದೇ ಪ್ರತಿಯೊಂದು ರೈತ ಪದಾರ್ಥ ಬೆಳೆದ್ರು ಅದಕ್ಕೆ ತನ್ನದೇ ಆದಂಥ ರೈತರ ಬೆಲೆ ಇಲ್ಲ. ಸರ್ಕಾರ ನೋಡ್ರಿ, ಒಂದು ಚಾಕ್ಲೇಟ್ ತಗೋರಿ ಇವತ್ತ, ಅದಕ್ಕೊಂದು ರೂಪಾಯಿ ಫಿಕ್ಸ್ ಮಾಡ್ಯಾರ ಅವ್ರು. ಬಿಸ್ಕಿಟ್ ತಗೋರ್ಲ, ಅದು ಫಿಕ್ಸ್ ಐತೆ. ಯಾವ್ದು ಬೇಕಾ ತೊಂದ್ರು ಸರ್ಕಾರ ತನ್ನದೇ ಆದಂಥ ಬೆಲೆ ಐತಿ. ಇವತ್ತು ನೋಡ್ರಿ, ನೀವು ಬ್ಯಾಸಿಗೆ ನಾವು ಸೋಯಾಬೀನ್ ಬೆಳಿತೇವ್ರಿ, ಸೋಯಾಬೀನಕ್ಕೆ ನಾವು ಹೊಳ್ಳಿ ಕೊಡಾಕ ಹೋಗ್ರಿ, ಅದನ್ನ 5,000 4,000 APMC market ಐತ್ರಿ. ಆದ್ರೆ ರೈತರಿಗೆ ಕೊಡ್ಬೇಕಾದ್ರೆ 1 ಕೆಜಿ 100 ರೂಪಾಯಿ ಕೆಜಿ ಅವರೇ ಕೊಡ್ತಾ ಇದಾರ್ರಿ. 30 ಕೆಜಿ 3,000 ರೂಪಾಯಿ ತಗೋತಾರಲ್ರಿ. ಯಾರಾದ್ರೂ ಸೋಯಾಬೀನ್ ಹಾಕಿದ್ರಲ್ರಿ, ಮತ್ತೆ ಅವ್ರದೇ ಆದಂತ 100 ರೂಪಾಯಿ ಕೆಜಿ ಬಿದ್ದರೆ ಅಂದ್ರೆ 10,000 ರೂಪಾಯಿ ಕಿಲೋ ಕ್ವಿಂಟಲ್ ಅವ್ರು ನಮ್ಮ ಕಡೆಯಿಂದ ತಗೋಬೇಕಿತ್ತು. ಆದ್ರೆ ನಮ್ದು 5,000 ರೂಪಾಯಿ ತಗೋತಾರ. ಆದ್ರೆ ರೈತರಿಗೆ ಎಷ್ಟು ಲಾಸ್ ಐತಿ. ನಮಗ ಕೊಡಾಕ ಅವ್ರಿಗೆ ಲಾಭ ಐತಿ, ನಾವು ಅವ್ರಿಗೆ ಕೊಡೋದ್ರ ಲಾಸ್ ಮಾಡೇ ಕೊಡ್ಬೇಕು ರೈತ. ಅದಕ್ಕಾಗಿ ದಯಮಾಡಿ ಏನು ನೀವು ಇಲ್ಲಿ ಎಲ್ಲರೂ ಕೂಡಿದಿರಿ, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಕೂಡ್ರಿ. ಬರುವ ದಿನಮಾನಗಳಲ್ಲಿ ಏನು ನಮ್ಮ ಚಳಿಗಾಲ ಅಧಿವೇಶನ ನಡಿತೈತಿ, ಬೆಳಗಾವದಲ್ಲಿ ಸುವರ್ಣಸೌಧ ಮುತ್ತಿಗೆ ಹಾಕೋದೈತಿ. ನಾವು 5,500 ರೂಪಾಯಿ ಟನ್ ಪ್ರತಿ ಟನ್ ಕಬ್ಬಿ ಕೊಡಲೇಬೇಕು. ಅದಕ್ಕಾಗಿ ಎಲ್ಲರೂ ಒಂದು ಹೋರಾಟ ಮಾಡೋದೈತಿ. ನೀವು ಸಹಕರಿಸ್ರಿ, ಹೆಚ್ಚಿನ ಜನ ಬರ್ರಿ. ಯಾಕಂದ್ರೆ ಗುಜರಾತದಲ್ಲಿ 4,400 ಕೊಡ್ತಾ ಇದಾರ, ನಮಗೆ ಯಾಕೆ 3,000 ಕೊಡ್ತಾ ಇದಾರೆ ಕೇಳ್ಬೇಕಿದ್ನು ನಾವು. ಗುಜರಾತರ ರಿಕವರಿ ಇಲ್ಲ, 4,400 ಕೊಡ್ತಾರೆ ಪ್ರತಿ ಟನ್ನಿಗೆ, 4,400 ಕೊಡ್ತಾರೆ ರೈತರಿಗೆ ಜಮಾ ಆಗ್ತೈತಿ. ನಮಗೆ ಇಲ್ಲಿ ರಿಕ್ವೈರ್ ಐತಿ, ಕಬ್ಬ ಅತಿ ಹೆಚ್ಚು ಸಕ್ಕರೆ ಬೀಳ್ತೈತಿ. ನಮಗ 3,000 ಕೊಡ್ತಾವ. ನಾವು ರೈತರು ಯಾರು ಕೇಳ್ತಾ ಇಲ್ಲ. ಇಲ್ಲೇ ಮಹಾರಾಷ್ಟ್ರ ಅವ್ರು ಅಗ್ದಿ ಗಟ್ಟಿಯಿಂದ ನಿಂತ ಎಲ್ಲಾರು ಬಿಲ್ ತಗೋತಾರೆ. ಅದಕ್ಕೆ ಎಲ್ಲಾರು ರೈತರು ನೀವು ಸ್ಟ್ರಾಂಗ್ ಆದ್ರ ಸರ್ಕಾರ ಬಗ್ಗತೈತಿ. ನೀವು ಸ್ಟ್ರಾಂಗ್ ಆಗ್ಲಿಲ್ಲ ಅವರ ಹೋಟ್ ಮನಿ ಮಾಡ್ತೈತಿ. ಮತ್ತ 500 ರೂಪಾಯಿ ಕೊಡ್ತಾರ, ಒಂದ್ ಕ್ವಾರ್ಟರ್ ಕೊಡ್ತಾರ, ಓಟ್ ಹಾಕೋದು ಸುಮ್ಕೋತ್ ಬಿಡೋದು, ಯಾವ್ದು ಕೆಲಸನ ಆಗಂಗಿಲ್ಲ. ಅದನ್ನ ದಯಮಾಡಿ ಎಲ್ಲಾರು ರೈತರು ನೀವು ಜಾಣರಾಗ್ರಿ, ಬುದ್ಧಿವಂತರಾಗ್ರಿ ಅಂತ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ನೀಡುತ್ತೇನೆ. ಜೈ ಜವಾನ್, ಜೈ ಕಿಸಾನ್.